ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಹಾವುಗಳ ತಂದೆ ತಾಯಿ ಸಹೋದರಿ ಯಾರು? ಈ ಬಾರಿ ನಾಗಪಂಚಮಿ ಹಬ್ಬವನ್ನು ಆಚರಿಸಿದ್ದೇವೆ. ಈ ದಿನ ನಾಗ ದೇವತೆಯನ್ನು ಸಹ ಪೂಜಿಸಿದ್ದೇವೆ. ಹಾಗಾದರೆ ಹಾವುಗಳಿಗೆ ಸಂಬಂಧಿಸಿದ ಅನೇಕ ನಿಗೂಢ ವಿಷಯಗಳನ್ನು ಧಾರ್ಮಿಕ ಗ್ರಂಥಗಳಲ್ಲಿಯೂ ಉಲ್ಲೇಖಿಸಲಾಗಿದೆ. ಹಾಗಾದರೆ ಹಾವುಗಳ ಪೋಷಕರು ಯಾರು, ಅವುಗಳ ರಾಜ ಸಹೋದರಿ ಯಾರೆಂಬುದನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಸನಾತನ ಹಿಂದೂ ಧರ್ಮದಲ್ಲಿ ನಾಗರ ಹಾವುಗಳನ್ನು ಪೂಜನೀಯವೆಂದು ಪರಿಗಣಿಸಲಾಗುತ್ತದೆ ಮತ್ತು ಅವುಗಳನ್ನು ಪೂಜಿಸಲಾಗುತ್ತದೆ. ಹಾವುಗಳಿಗೆ ಸಂಬಂಧಿಸಿದ ಅನೇಕ ನಿಗೂಢ ಮತ್ತು ಆಸಕ್ತಿದಾಯಕ ಕಥೆಗಳು ಪುರಾಣ ಗ್ರಂಥಗಳಲ್ಲಿವೆ. ಆದರೆ ನಾವಿಂದು ಹೇಳಲು ಹೊರಟಿರುವ ಹಾವುಗಳ ಬಗೆಗಿನ ಆಸಕ್ತಿದಾಯಕ ವಿಚಾರಗಳು ಎಲ್ಲರಿಗೂ ತಿಳಿದಿರುವುದಿಲ್ಲ. ನಾಗರ ಹಾವುಗಳಿಗೆ ಸಂಬಂಧಿಸಿದ ಕೆಲವು ಆಸಕ್ತಿದಾಯಕ ಮತ್ತು ನಿಗೂಢ ವಿಷಯಗಳನ್ನು ಈಗ ತಿಳಿಯೋಣ. ಸ್ನೇಹಿತರೆ, ಧಾರ್ಮಿಕ ಗ್ರಂಥಗಳ ಪ್ರಕಾರ ಋಷಿ ಕಾಶ್ಯಪನಿಗೆ ಹದಿಮೂರು ಜನ ಪತ್ನಿಯರಿದ್ದರು. ಅವರಲ್ಲಿ ಒಬ್ಬಳ ಹೆಸರು ಕದ್ರು. ಕದ್ರು ಋಷಿ ಕಾಶ್ಯಪನಿಗೆ ಬಹಳಷ್ಟು ಸೇವೆ ಸಲ್ಲಿಸಿದಳು. ಇದರಿಂದ ಸಂತೋಷಗೊಂಡು ಕದ್ರುವಿಗೆ ನಿನ್ನಿಷ್ಟದ ವರವನ್ನು ಕೇಳುವಂತೆ ಕಾಶ್ಯಪ ಮಹರ್ಷಿ ಕೇಳಿಕೊಂಡರು. ಒಂದು ಸಾವಿರ ಶಕ್ತಿಶಾಲಿ ಸರ್ಪಗಳು ನನ್ನ ಪುತ್ರರಾಗಲಿ ಎನ್ನುವ ವರವನ್ನು ಕದ್ರು ಕೇಳಿದಳು. ಈ ರೀತಿಯಾಗಿ ಋಷಿ ಕಶ್ಯಪ ಮತ್ತು ಕದ್ರುವಿನಿಂದ ಹಾವಿನ ಸಂತತಿ ಹುಟ್ಟಿಕೊಂಡಿತು. ಸ್ನೇಹಿತರೆ, ಹಾಗಾದರೆ ಹಾವುಗಳ ರಾಜ ಯಾರು? ಮಹಾಭಾರತದ ಪ್ರಕಾರ ಸರ್ಪಗಳ ರಾಜನ ಹೆಸರು ವಾಸುಕಿ. ಈ ಹಾವು ಯಾವಾಗಲೂ ಮಹಾದೇವನ ಕೊರಳಿನಲ್ಲಿ ಆಭರಣಗಳಾಗಿ ಅಲಂಕರಿಸುತ್ತದೆ. ಸ್ನೇಹಿತರೆ, ನಮ್ಮ ದೇಶದಲ್ಲಿ ನಾಗರಾಜ ವಾಸುಕಿಗೆ ಸಂಬಂಧಿಸಿದಂತೆ ಅನೇಕ ದೇವಾಲಯಗಳಿವೆ. ನಾಗರಾಜ ವಾಸುಕಿಯನ್ನು ಪೂಜಿಸುವುದರಿಂದ ಹಾವಿಗೆ ಸಂಬಂಧಿಸಿದ ಅನೇಕ ದೋಷಗಳಿಂದ ಮುಕ್ತಿ ದೊರೆಯುತ್ತದೆ ಹಾಗೂ ಜೀವನದಲ್ಲಿ ಸುಖ ಸಮೃದ್ಧಿ ನೆಲೆಸುತ್ತದೆ ಎನ್ನುವ ನಂಬಿಕೆ ಇದೆ. ಹಾಗಾದರೆ ಸ್ನೇಹಿತರೆ, ಅತ್ಯಂತ ಶಕ್ತಿಶಾಲಿ ಹಾವು ಯಾವುದು? ಸ್ನೇಹಿತರೆ, ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.
ಶಾಸ್ತ್ರಗಳ ಪ್ರಕಾರ ಸರ್ಪಗಳ ಹಿರಿಯ ಸಹೋದರ ಶೇಷನಾಗನನ್ನು ಅತ್ಯಂತ ಶಕ್ತಿಶಾಲಿ ಹಾವು ಎಂದು ಕರೆಯಲಾಗುತ್ತದೆ. ಮೊದಲನೆಯದಾಗಿ ಅವನನ್ನು ಹಾವುಗಳ ರಾಜನನ್ನಾಗಿ ಮಾಡಲಾಯಿತು. ಆದರೆ ಅವನು ತಪಸ್ಸಿನ ಮಾರ್ಗವನ್ನು ಆರಿಸಿಕೊಂಡನು ಮತ್ತು ಮಹಾವಿಷ್ಣುವನ್ನು ಮೆಚ್ಚಿಸಿದ ನಂತರ ಶೇಷನಾಗನು ವಿಷ್ಣುವಿನ ಹಾಸಿಗೆಯಾದನು. ಶೇಷನಾಗನು ಒಂದು ಸಾವಿರ ಹೆಡೆಗಳನ್ನು ಹೊಂದಿರುವ ದೇವನಾಗಿದ್ದು ತನ್ನ ಹೆಡೆಯ ಮೇಲೆ ಸಂಪೂರ್ಣ
ಭೂಮಿಯನ್ನು ಹೊತ್ತುಕೊಂಡಿದ್ದಾನೆ.
ಸ್ನೇಹಿತರೆ, ಹಾಗಾದರೆ ಹಾವುಗಳ ಸಹೋದರಿ ಯಾರೆಂಬುದನ್ನು ತಿಳಿಯಬೇಕಾದರೆ ಮಹಾಭಾರತದ ಪ್ರಕಾರ ಸರ್ಪಗಳ ಸಹೋದರಿಯ ಹೆಸರು ಜರತ್ಕಾರು. ಇವಳನ್ನು ಮಾನಸ ಎಂದು ಸಹ ಕರೆಯುತ್ತಾರೆ. ಮಹಾಶಿವನೇ ಈಕೆಯ ಗುರು. ಸ್ನೇಹಿತರೆ, ಮಾನಸ ದೇವಿಯ ಮಗನಾದ ಅಸ್ತಿಕ ರಾಜ ಜನಮೇಜಯನ ನಾಗದ ಯಾಗವನ್ನು ನಿಲ್ಲಿಸುವ ಮೂಲಕ ಹಾವಿನ ಜನಾಂಗವನ್ನು ಅಳಿವಿನಿಂದ ರಕ್ಷಿಸಿದನು ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ರಾಜ ಪರೀಕ್ಷಿತನಿಗೆ ಎಷ್ಟು ಹಾವುಗಳು ಕಚ್ಚಿದವು? ಮಹಾಭಾರತದ ಪ್ರಕಾರ ಅಭಿಮನ್ಯುವಿನ ಮಗ ಪರೀಕ್ಷಿತನನ್ನು ತಕ್ಷಕ ನಾಗ ಕಚ್ಚಿತು. ನಂತರ ಈ ಪರೀಕ್ಷಿತನ ಮಗನಾದ ಜನಮೇಜಯನಿಗೆ ಈ ವಿಷಯ ತಿಳಿದಾಗ ಅವನು ನಾಗದ ಯಾಗವನ್ನು ಮಾಡಿದನು. ಅದರಲ್ಲಿ ಅನೇಕ ಅಪಾಯಕಾರಿ ವಿಷ ಸರ್ಪಗಳನ್ನು ಸುಟ್ಟು ಬೂದಿ ಮಾಡಿದನು. ನೋಡಿದ್ರಲ್ಲ ಸ್ನೇಹಿತರೆ, ಮಹರ್ಷಿ ಕಾಶ್ಯಪನ ಮಡದಿಯಾದ ಕದ್ರುವಿನಿಂದ ನಾಗ ಸಂತತಿ ಹುಟ್ಟಿಕೊಂಡಿತು. ನಾಗಗಳ ರಾಜನಾದ ಶೇಷನಾಗ ಹಾಗೂ ವಸುಕಿ ಮತ್ತು ಸಹೋದರಿ ಜರತ್ಕಾರುವಿನ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿದುಕೊಂಡಿರಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ಮಾಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.